ಹಲೋ ಆತ್ಮೀಯ ಸ್ನೇಹಿತರೆ, ನಮ್ಮ ನಿಮ್ಮ ಕನ್ನಡ ವಾಹಿನಿ Trending Kannada one two ತ್ರೀಗೆ ನಿಮಗೆ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತ. ಈಗ ಪ್ರಸ್ತುತಪಡಿಸುತ್ತಿದ್ದೇವೆ ಕನ್ನಡ ಪದಬಂಧ, ಪದಬಂಧ ತೊಂಬತ್ತೊಂದು. ಈ ಪದಬಂಧದ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಪದಬಂಧ ಬಿಡಿಸೋಣ. ಹಿಂದು ಮುಂದಾದರೂ ಬೇಕೇ ಬೇಕು ಪುತ್ರನಿಗೆ ಕಾರ್ಪೊರೇಷನ್ನು ಮಂಡಳಿ. ಮಗನಿಗೇ ನಿಗಮ. ಜಮ ಜಮ ಜಮಾಯಿಸಿ ಬಿಟ್ಟರೆ ಸಿಗುವ ಮೋಜು ಗಮ್ಮತ್ತು. ಮಜಾ. ಸಾಚಾ ಅಲ್ಲ, ಮೋಸ ತಪ್ಪು ಮಾಡಿದ್ದರೆ ಸಿಗಬೇಕಾದ ಶಿಕ್ಷೆ, ದಂಡನೆ, ಜೈಲುವಾಸ. ಸಜಾ. ಮಧ್ಯದಲ್ಲಿನ ವಿಭಕ್ತಿ ಪ್ರತ್ಯಯ ತೊರೆದಾಗುವ ಪದಸಮೂಹ ಹಿಂದು ಮುಂದಾದರೂ ಅದೇ. ಸಮಾಸ. ನೀರು ಚೆಲ್ಲಿದಂತೆ ಹೋಲಿಕೆಗೇ ಸಿಗದ ಉಪಮಾತೀತ ಇದು ಇವಳು. ನಿರುಪಮ. ಅಡ್ಡ ಹೆಸರು ಹೆಚ್ಚು ಬಳಕೆಯಾದರೆ ಮರೆತು ಹೋಗುವ ಮೂಲ ಹೆಸರು. ನಿಜನಾಮ. ತನ್ನ ಬಿಟ್ಟಿರಿಲ್ಲೆಂಬ ಜಂಬ, ಅಹಂಕಾರ, ಗಜೋನ್ಮತ್ತತೆ. ಮದ. ನಿದ ನಿದ ಎಂದು ಮೂಡುವ ಸ್ವರ, ಶಬ್ದ.
ದನಿ. ಮೇಲು ಕೆಳಕಾದರೂ ಆತುರ ಮಾಡಿಕೊಳ್ಳದೆ ಹಾಗೆ ಉಳಿವ ಸಾವಧಾನಿ. ನಿಧಾನಿ. ನೀವು ಹಿಂದು ಮುಂದು ಮಾಡಿ ನೋಡಿ, ಆದರೂ ನಾವು ಓಟು ಹಾಕಿರುವುದು ನಿಮಗೆ. ತಮಗೇ ಮತ. ಹಿಂದೂಸ್ತಾನಿ ಸಂಗೀತ ಗಾಯನದ ಒಂದು ಉತ್ಸಾಹಭರಿತ ರೂಪಭೇದ. ತರಾನ. ಸರಿಯಾಗಿ ದಾರಿ ಸಿಗದೆ ಬೀದಿಗೆ ಬಿದ್ದರೆ ಬದುಕು ಡ್ಯಾಶ್ ಬಟ್ಟೆ ಆಯಿತು ಎಂದರ್ಥ. ಮೂರ. ತಪಸ್ಸಿಗೆ ಕುಳಿತಂತೆ ಕಂಡರೂ ಇವ ಸುಡುವ ಸೂರ್ಯ. ತಪನ. ರಘುಪತಿ ರಾಘವ ರಾಜಾರಾಮ್ ಪತೀತ ಪಾವನ ಸೀತಾರಾಮ್ ಅಲ್ಲೂ ಬಿದ್ದಿರುವ ಗಂಡ. ಪತಿ. ಎಂತಾದರೂ ಓದಿ ಇದು ಹೀಗೆ ಹೊಸದೀ ಕವಿತೆ. ನವಕವನ. ಪಿತೃವಾಕ್ಯ ಪಾಲನೆ ಮಾಡಲು ರಾಮ ಕೈಗೊಂಡ ಕಾಡಿನ ವಾಸ್ತವ್ಯ. ವನವಾಸ. ಚುಮು ಚುಮು ಎಂಬ ಗಾಯಾದಿಗಳಿಗೆ ಲಾ ಪ್ರಕಾರ ಹೇಗಾದರೂ ಹಚ್ಚಬಹುದಾದ ಲೇಪ.
ಮುಲಾಮು. ಕುಮುದಳ ಜೊತೆಗೇ ಬರುವ ಹಿಗ್ಗು, ಸಂತೋಷ. ಮುದ. ಬಸವಣ್ಣನವರ ವಚನ ಕೇಳುತ್ತದೆ, ಇದು ಇಲ್ಲದ ಧರ್ಮವದು ಯಾವುದು ಅಂತ. ದಯ. ಮಳೆ ತರುವ ಶ್ರಾವಣ ಭಾದ್ರಪದ ತಿಂಗಳು. ವರ್ಷಮಾಸ. ಮೇಘ ಬಂತು ಮೇಘ ಜೊತೆಗೆ ಮಿಂಚು ಹೊಡೆದು ನಂತರ ಕೇಳಿಬರುವ ಶಬ್ದಸ್ಫೋಟ. ಗುಡುಗು. ರಮಾ ಗುತ್ತಿಗೆ ತೆಗೆದುಕೊಂಡಾಗ ಹಣ್ಣಾಗುವುದು ಪಕ್ವ. ಮಾಗು. ಇದ್ದದ್ದು ಇಲ್ಲದ ಹಾಗೆ ಆಗಿಬಿಡುವುದು ಇಂದ್ರಜಾಲದಂತೆ. ಮಾಯಾ. ಹೀಗೂ ಉಂಟೆ, ತಿರುಗುಮುರುಗಾಗಿ ನೋಡಿದರೂ ಸಿಗುವ ಕಾಲನೇ ಕಾಲವಾದ ಕಾಲ. ಯಮ ಸತ್ತ ಸಮಯ. ಸ್ನೇಹಿತರೆ, ಪದಬಂಧ ನಿಮಗೆ ಇಷ್ಟವಾಗಿದೆ ಎಂದು ನಮ್ಮ ಭಾವನೆ. ಕಂಟೆಂಟ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ದಯವಿಟ್ಟು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿ ಮಾಡೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.